ಕೃಷಿ ವಿಶ್ವವಿದ್ಯಾಲಯದಿಂದ ರಾಯಚೂರಿನಲ್ಲಿ ಆಯೋಜಿಸಿರುವ ಕೃಷಿ ಮೇಳದ ಎರಡನೇ ದಿನದ ಕಾರ್ಯಾಗಾರಕ್ಕೆ ಕೃಷಿ ಸಚಿವ ಎನ್. ಚೆಲುವರಾಯಸ್ವಾಮಿ ಇಂದು ಚಾಲನೆ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಶರಣ ಪ್ರಕಾಶ್ ಪಾಟೀಲ್, ಸಚಿವ ಎನ್ಎಸ್ ಬೋಸರಾಜು, ಶಾಸಕ ಬಸವನಗೌಡ ದದ್ದಲ್, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಎಂ ಹನುಮಂತಪ್ಪ, ವಿಧಾನಪರಿಷತ್ ಸದಸ್ಯ ವಸಂತಕುಮಾರ್, ಕೃಷಿ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ನಿರ್ದೇಶಕ ಬಸವನಗೌಡ ಬ್ಯಾಗವಾಟ, ವಿಸ್ತರಣಾ ನಿರ್ದೇಶಕ ಡಾ ಎನ್ ಶಿವಶಂಕರ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಕೃಷಿಯಲ್ಲಿ ಉತ್ತಮ ಸಾಧನೆ ಮಾಡಿದ ಮಹಿಳೆಯರು ಮತ್ತು ರೈತರನ್ನು ಸನ್ಮಾನಿಸಲಾಯಿತು. ತರಕಾರಿಗಳಿಂದ ತಯಾರಿಸಿದ ಹಲವು ಮಾದರಿಯ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿತ್ತು.
ಇವತ್ತು ಕೃಷಿ
ಬಳಿಕ ಎನ್. ಚೆಲುವರಾಯಸ್ವಾಮಿ, ಆಧುನಿಕ ತಂತ್ರಜ್ಞಾನ ಬಳಸಿ ಕೃಷಿ ಉತ್ಪಾದನೆ ದ್ವಿಗುಣಗೊಳಿಸುವ ಬಗ್ಗೆ ಮೇಳದಲ್ಲಿ ರೈತರಿಗೆ ಮಾಹಿತಿ ನೀಡಲಾಗುವುದು. ಸರ್ಕಾರ ರೈತರಿಗೆ ಅನುದಾನ ಬಿಡುಗಡೆಗೊಳಿಸಲಾಗುತ್ತಿದ್ದು, ರೈತರು ಅದನ್ನು ಬಳಸಿಕೊಂಡು ಹೊಸ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಮೂಲಕ ರಾಜ್ಯದಲ್ಲಿ ಕೃಷಿ ಉತ್ಪನ್ನ ಹೆಚ್ಚಿಸಬೇಕು ಎಂದರು.
ಬೆಳೀತಕ್ಕಂಥದ್ದು, ಅದು ಬಿಟ್ಟರೆ ನಾವು ತೂರನ್ನು ಬೆಳೀತಕ್ಕಂಥದ್ದು, ಅದನ್ನು ಬಿಟ್ಟರೆ ಮೆಕ್ಕೆಜೋಳವನ್ನು ಬೆಳಿತೀವಿ. ಈ ಥರದ್ದೆಲ್ಲ ನಾವು ಬಹುಶಃ ಪ್ರಗತಿಪರ ರೈತರ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ.
ಪ್ರಥಮ ಬಾರಿಗೆ ಇಲ್ಲಿ ಇಡೀ ರಾಜ್ಯದಲ್ಲಿ ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿಯವರ ಪ್ರಧಾನಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದರು.
ಎನ್ಎಸ್ ಬೋಸರಾಜ್, ಕೃಷಿ ಕ್ಷೇತ್ರದಲ್ಲಿ ರಾಜ್ಯವನ್ನು ಮಾದರಿಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಶ್ರಮಿಸುತ್ತಿದ್ದು, ಅದಕ್ಕಾಗಿ ನಾನಾ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ರೈತರ ಅಭಿವೃದ್ಧಿಗೆ ಮುಂದಾಗಿದೆ ಎಂದರು.
ಅಲ್ಲಿಂದ ಈಗ ಯೂನಿವರ್ಸಿಟಿ ಯೂನಿವರ್ಸಿಟಿನಲ್ಲಿ ಏನು ಅವರು ಪಾಸ್ ಆದ ನಂತರ ಅವರಿಗೆ ಇನ್ನೂ ಅನುಕೂಲತೆಗಳು ಸಿಗ್ತಾ ಇಲ್ಲ. ತಾವು ಈಗಾಗಲೇ ಕಮಿಟಿಯನ್ನು ಮಾಡಿದರೆ ಕಮಿಟಿ ರಿಪೋರ್ಟ್ ಬಂದ ಕೂಡಲೇ ಅವರಿಗೆ ಸೂಕ್ತವಾದಂಥ ಅವಕಾಶವನ್ನು ಕಲ್ಪಿಸಬೇಕಂತ ಮಾತಲ್ಲಿ ಸಂದರ್ಭದಲ್ಲಿ ಹೇಳ್ತಾ.
ಇನ್ನಿತರ ರೈತರಿಗೆ ಪ್ರೋತ್ಸಾಹ ಕೊಡುವುದು.
ಡಾ ಎನ್ ಶಿವಶಂಕರ್, ರೈತರ ಆರ್ಥಿಕ ಅಭಿವೃದ್ಧಿಯನ್ನು ಗಮನದಲ್ಲಿ ಇಟ್ಟುಕೊಂಡು ಮೇಳಗಳನ್ನು ಆಯೋಜಿಸಲಾಗುತ್ತಿದೆ.
ಅಲ್ಲದೆ
ಮೇಳದಲ್ಲಿ ಪ್ರತಿಯೊಂದು ಕೃಷಿಗೆ ಸಂಬಂಧಿಸಿದ ಮಾಹಿತಿ ನೀಡಲಾಗುವುದು ಎಂದು ಹೇಳಿದರು.
ಹವಾಮಾನ ಮುನ್ಸೂಚನೆ ಮಾಹಿತಿಗಳು ಅಲ್ಲದೆ ರಾಜ್ಯದ ವಿವಿಧ ಕೃಷಿ ಮತ್ತು ತೋಟಗಾರಿಕೆ ಮತ್ತು ಪಶು ವಿಶ್ವವಿದ್ಯಾಲಯದಿಂದ ಮಳಿಗೆಗಳನ್ನು ಹಾಕಿ ಆಯಾ ವಿಶ್ವವಿದ್ಯಾಲಯದಿಂದ ನವೀನ ತಂತ್ರಜ್ಞಾನಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ.
ಈಗ ನಾ ಪ್ರಶಸ್ತಿ ಸಿಕ್ಕಿರೋದು ಗೌರವ
ರೈತ ಶ್ರೀಪಾದ್ ಮುರುಡಿ, ಸುಸ್ಥಿರ ಕೃಷಿ ಹಾಗೂ ಉತ್ತಮ ಆದಾಯಕ್ಕೆ ಹೆಚ್ಚು ಒತ್ತು ನೀಡುವ ನಿಟ್ಟಿನಲ್ಲಿ ರೈತರ ಪ್ರತ್ಯೇಕ ಸಂಘದ ಮೂಲಕ ಬೆಳೆಗೆ ಉತ್ತಮ ದರ ಒದಗಿಸಲು ನೆರವು ನೀಡಲಾಗುತ್ತಿದೆ ಎಂದರು.
ಬೆಂಬಲವೂ ಹೌದು. ಮತ್ತು ಈ ಪ್ರಶಸ್ತಿಯಿಂದ ಸುದ್ದಿ ಮಾಧ್ಯಮಗಳ ಪ್ರಚಾರ ಆಗೋದ್ರಿಂದ ಜೊತೆಗೆ ನನ್ನ ಹೊಲ ಮತ್ತು ನೇರ ಮಾರುಕಟ್ಟೆ, ನನ್ನ ಕೃಷಿ ಪ್ರವಾಸೋದ್ಯಮ, ನನ್ನ ಮೌಲ್ಯವರ್ಧನೆಗಳು, ನನ್ನದೇ ಆದ ಆಚಾರ ಸಣ್ಣಕ್ಕಿ ಬ್ರ್ಯಾಂಡು, ಇವು ಎಲ್ಲವೂ ಕೂಡ ಜನ ನೋಡ್ತಾ ಇರ್ತಾರೆ.